ಓಂ ತತ ಶ್ರೀ ಗುರು ಪರಬ್ರಹ್ಮಣೇ ನಮಃ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಅಗಮ್ಯ ಗೋಚರ ಪ್ರತಿಮ ಸ್ವರೂಪಳೆ ನಮೋ ನಮಃ. ಹರ ಓಂ ಶಾಂತಿ ಶಾಂತಿ ಶಾಂತಿ. ಸೃಷ್ಟಿ ಸ್ಥಿತಿಲಯಗಳಿಗೆ ಕಾರಣೀಭೂತನಾಗಿರ್ತಕ್ಕಂಥ ಯಾವ ಪರಶಿವ ಪರಮಾತ್ಮನ ಶ್ರೀಚರಣಕ್ಕೆ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಸರ್ವೇ ಜನ ಸುಖಿನೋ ಭವ ಎಂಬಂತೆ ನಮ್ಮೆಲ್ಲರ ಆರಾಧ್ಯ ದೇವತೆಯಾಗಿರತಕ್ಕಂಥ ಬಗಳಾಂಬಾದೇವಿ ಯಾತ್ರಾ ಮಹೋತ್ಸವವು ಇದೇ ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕಿನಂದು ಶನಿವಾರ ಮತ್ತು ರವಿವಾರ ಅಮ್ಮನ ಒಂದು ಜಾತ್ರಾ ಮಹೋತ್ಸವ ನೆರವೇರಲಿದೆ. ಅದಕ್ಕೆ ಹರಗುರು ಚರಮೂರ್ತಿಗಳು ಆಗಮಿಸಲಿದ್ದಾರೆ. ಅಮ್ಮನನ್ನ ಆರಾಧಿಸುವುದರಿಂದ ತಮ್ಮೆಲ್ಲರಿಗಾಗತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನು ನೀಗಿ ಸುಖ ಸಂತೋಷವನ್ನು ಕೊಡ್ತಕ್ಕಂಥ ತಾಕತ್ತ ಆ ಅಮ್ಮನಿಗೆ ಮಾತ್ರದ. ಇದನ್ನ ನಮ್ಮ ನಾಡಿನಾದ್ಯಂತ ಹರಗುರು ಚರಮೂರ್ತಿಗಳು, ದೇವತೆಗಳು, ರಾಮ, ಕೃಷ್ಣ, ರಹಿಮ ಎಲ್ಲರೂ ಈ ಈ ದೇವತೆಯನ್ನ ಆರಾಧನೆ ಮಾಡಿದಾರ. ಆ ಆರಾಧನೆಯ ಪೂರಕವಾಗಿ ಈ ಯಾವ ದೇವತೆಗಳು ಅಮ್ಮನನ್ನ ಆರಾಧಿಸಿ ತಮ್ಮ ಇಷ್ಟಾರ್ಥವನ್ನ ಸಿದ್ಧಿ ಮಾಡಿಕೊಂಡಾರ. ಅದೇ ರೀತಿಯಾಗಿ ರಾಮಕೃಷ್ಣ ಪರಮಹಂಸಾದಿಗಳೇ ಆಗಿ, ಸ್ವಾಮಿ ವಿವೇಕಾನಂದರಾಗಿ ಆಗಿ ಈ ದೇವಿಯನ್ನ ಆರಾಧನೆ ಮಾಡಿ ತಮ್ಮ ಇಷ್ಟಾರ್ಥವನ್ನ ಸಾಧನೆ ಮಾಡಿಕೊಂಡಾರ. ಅದೇ ಪ್ರಯುಕ್ತವಾಗಿ ಈ ಯಾವ ನಮ್ಮ ಪ್ರತಿ ವರ್ಷದ ಪದ್ಧತಿಯ ಪ್ರಕಾರ ಬೈಲಹೊಂಗಲ್ ನಗರದ ಹೊಸೂರು ರೋಡದಲ್ಲಿರ್ತಕ್ಕಂಥ ಬಗಳಾಂಬಾದೇವಿ ಯಾತ್ರಾ ಮಹೋತ್ಸವನ್ನ ಸರ್ವ ಭಕ್ತರು ಏನಪ್ಪಾ ಅಂದ್ರ ತಮ್ಮ ತನುಮನ ಧನಗಳಿಂದ ಸೇವೆ ಮಾಡಿ ಈ ಕಾರ್ಯ ಪ್ರವರ್ತರಾಗಿದ್ದಾರೆ. ಅದಕ್ಕಾಗಿ ಏನಪ್ಪಾ ಅಂದ್ರ ಆ ಅಮ್ಮನ ಅನುಗ್ರಹದ ಆಶೀರ್ವಾದ ನಮ್ಮ ನಿಮ್ಮೆಲ್ಲರಿಗೂ ಇರಲಿ ಎಂದು ಬೇಡಿಕೊಳ್ಳುತ್ತಾ, ಈ ಕಾರ್ಯಕ್ರಮಕ್ಕೆ ಮಣ್ಣರಂಜನ ಪರಮಸ್ವರೂಪಿ ನೀಲಕಂಠ ಮಹಾಸ್ವಾಮಿಗಳು ದುರ್ದುಂಡೇಶ್ವರ ಮುರುಗೋಡ್ ಹಾಗೂ ಮಣ್ಣಂಜನ ಪರಮಸ್ವರೂಪಿ ನೀಲಕಂಠ ಪ್ರಭು ನೀಲಕಂಠ ಮಹಾಸ್ವಾಮಿಗಳು ಮೂರು ಸಾವಿರ ಮಠ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಇನ್ನೂ ಹಲ ಹಲವಾರು ಮಹಾತ್ಮರು ಆಗಮಿಸ್ತಾ ಇದ್ದಾರೆ. ಉಮೇಶ್ ಶಿವಾಚಾರ್ಯರು ಮಹಾಸ್ವಾಮಿಗಳು ಸಾಂಬಯ್ಯನವರ ಮಠ ಹಾಗೂ ಶಟಸ್ಥಲ ವೀರಪ್ರಭು ಪಂಡಿತಾರಾಧ್ಯ ಶಿವಾಚಾರ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಅದೇ ರೀತಿಯಾಗಿ ಚಿಪ್ಪಲಕಟ್ಟಿಯ ಹಾಗೂ ಹೊಸೂರಿನ, ಅಸುಂಡಿಯ ಅನೇಕ ಊರುಗಳ ಸ್ವಾಮಿಗಳು ಹಾಗೂ ಭಕ್ತಾದಿಗಳು ಆಗಮಿಸಿ ತಮ್ಮ ಕಾರ್ಯಕ್ಷೇತ್ರವನ್ನ ನಿರ್ವಹಿಸಲಾಗಿದ್ದಾರೆ. ಈ ಕಾರ್ಯಕ್ಕೆ ಬೈಲಹೊಂಗಲ್, ಹೊಸೂರು, ಪಟ್ಯಾಳ್, ಕೆವಿ, ಅಸುಂಡಿ, ಚಚಡಿ, ಮುರ್ಕಟ್ನಾಳ್, ಅರಭಾವಿ, ಸಂಗನಕೇರಿ, ಕಲ್ಲೂರ್, ಇಂಚಲ್, ಮಾಲಿಂಗ್ಪುರ್, ಚಿಕ್ಕೊಪ್ಪ, ಇಂಗಳಗಿ, ಹಾರುಗೊಪ್ಪ, ಯರಗಟ್ಟಿ ಸಮಸ್ತ ಯಾವ ಮೂರು ತಾಲೂಕಿನಾದ್ಯಂತ ಅಮ್ಮ ಆದ. ಆ ಅಮ್ಮ ಈ ದಕ್ಷಿಣ ಕರ್ನಾಟಕದಲ್ಲಿ ಅಂಬಾ ಬೆಟ್ಟ ಅಂತದ, ಉತ್ತರ ಕರ್ನಾಟಕದಲ್ಲಿ ಬಗಳಾಂಬಾದೇವಿ ಅಂತಕ್ಕಂಥ ಯಾವ್ದಾರ ದೇವಸ್ಥಾನ ಇದ್ರ ಪ್ರಪ್ರಥಮವಾಗಿರ್ತಕ್ಕಂಥ ದೇವಸ್ಥಾನ. ಈ ದೇವಿಯನ್ನ ಆರಾಧಿಸುವುದರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ನಿವಾರಣೆ ಮಾಡ್ತಕ್ಕಂಥ ತಾಕತ್ತ ಅಮ್ಮನಿಗದ. ಅದಕ್ಕಾಗಿ ಏನಪ್ಪಾ ಅಂದ್ರ ಅನೇಕರು ಅನೇಕ ರೀತಿಯಾಗಿರ್ತಕ್ಕಂಥ ಸೇವೆಗಳನ್ನ ಮಾಡಿದ್ದಾರೆ. ಅವರ ಸೇವೆಯ ಪ್ರತಿಫಲವಾಗಿ ಭಗವಂತ ತಮಗೇನಪ್ಪಾ ಅಂದ್ರ ಏನೇನು ಬೇಕೋ ಅದನ್ನ ಕೊಡ್ತಕ್ಕಂಥ ತಾಕತ್ತು ಯಾರ್ಯಾರ ಇದ್ರ ಆ ಅಮ್ಮನಿಗೆ ಮಾತ್ರದ. ಅಮ್ಮನ ಸೇವಾ ಮಾಡಿ ತಾವೆಲ್ಲರೂ ಏನಪ್ಪಾ ಅಂದ್ರ ಹದಿಮೂರು ನಾಲ್ಕು ಇಪ್ಪತ್ತು ಇಪ್ಪತ್ನಾಲ್ಕರಿಂದ ಹದಿನಾಲ್ಕು ನಾಲ್ಕು ಇಪ್ಪತ್ತು ಇಪ್ಪತ್ನಾಲ್ಕರವರೆಗೆ ಶನಿವಾರ ಮತ್ತು ರವಿವಾರ ಈ ಎರಡು ದಿನಗಳಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಕುಂಭಮೇಳ, ಅದೇ ಜೊತೆಯಾಗಿ ಪಲ್ಲಕ್ಕಿ ಉತ್ಸವ, ಅದನಂತರ ಧರ್ಮಸಭೆ, ಇನ್ನಿತರ ಹೋಮ ಹವನಾದಿಗಳು ನಡೆದು ಈ ಕಾರ್ಯಕ್ಷೇತ್ರವನ್ನ ಉತ್ತಮ ಮಾಡಿದ. ಇದರ ಸೇವೆಯನ್ನ ತಾವೆಲ್ಲರೂ ಏನಪ್ಪಾ ಅಂದ್ರೆ ಈ ಪತ್ರಕರ್ತರ.